Hello, ನಮಸ್ಕಾರ ಎಲ್ರಿಗೂ. ನಾನು Gayithri, welcome to my channel GAYU'S GLITZ. ಇವತ್ತಿನ vlog ನನ್ನ ಬ್ರೇಕ್ಫಾಸ್ಟಿಂದ ಶುರು ಆಗುತ್ತೆ. ಇಲ್ಲಿ ನೀವು ನೋಡ್ತಾ ಇರೋದು ಒಂದು ಮಣ್ಣಿನ ಮಡಿಕೆಯಲ್ಲಿ ಅನ್ನನ ಹಾಕಿ ರಾತ್ರಿ ನೀರನ್ನು ಹಾಕಿಟ್ಟಿದ್ದೆ. ಇದು ಫರ್ಮೆಂಟೇಷನ್ಗೆ. ಫರ್ಮೆಂಟೆಡ್ ರೈಸ್ ಇದು ನಮ್ಮ ಗಟ್ ಅಂದರೆ ನಮ್ಮ ಹೊಟ್ಟೆಗೆ ತುಂಬ ಉಪಯೋಗ ಆಗುವಂಥದ್ದು. ಯಾರಿಗಾದರೂ ಆ್ಯಸಿಡಿಟಿ, ಗ್ಯಾಸ್ಟ್ರೈಟಿಸ್ ಪ್ರಾಬ್ಲಮ್ ಇದ್ದರೆ ಈ ಥರ ಮಾಡಿ ತಿನ್ನಿ. ಅದಕ್ಕೆ ಬೆಳಗ್ಗೆ ಚೆನ್ನಾಗಿ ಅನ್ನನ ಕೈಯಲ್ಲಿ ಕಲಸಿದ ಮೇಲೆ ಅದಕ್ಕೆ ಮೊಸರು ಅಥವಾ ಮಜ್ಜಿಗೆನ ಹಾಕಿ ಚೊ ಸ್ವಲ್ಪ ಉಪ್ಪು ಹಾಕಿ ಹಾಗೆ ತಿನ್ಬೋದು, ಇಲ್ಲ ಚಟ್ನಿ ಉಪ್ಪಿನಕಾಯಿ ಜೊತೆ ತಿನ್ಬೋದು. ತುಂಬ ಒಳ್ಳೆಯದು ಆರೋಗ್ಯಕ್ಕೆ. ಹಾಗೆ ಇವತ್ತು ಸ ರಾತ್ರಿಗೆ ಬನ್ಸ್ ಮಾಡೋಣ ಅಂಥೇಳಿ ಬೆಳಗ್ಗೆನೇ ಒಂದು ಪ್ರಿಪ್ರೇಷನ್ ಮಾಡ್ತಾಯಿದ್ದೀನಿ. ಯಾಕಂದರೆ ಅದು ಸ್ವಲ್ಪ ನೆನಿಬೇಕು. ತುಂಬ ಪಚ್ಚಬಾಳೆಹಣ್ಣು ಇದ್ದಿದ್ದರಿಂದ ಸರಿ ಇದನ್ನು ಇವಾಗ ಬನ್ಸ್ ಮಾಡೋಣ ಅಂತ ಶುರು ಮಾಡಿಕೊಂಡೆ. ತುಂಬಾ ಹಣ್ಣಾಗಿಬಿಟ್ಟಿತ್ತು, ತುಂಬ ಕಪ್ಪಾಗಿರೋದೆಲ್ಲ ತೆಗೆದು ತೆಗೆದು ಹಣ್ಣನ್ನು ಬಳಸ್ಕೊಂಡು ಮಾಡ್ತಾಯಿದ್ದೀನಿ. ಯಾರಿಗೆ ಬನ್ಸ್ ಗೊತ್ತಿಲ್ಲ ಅವ್ರಿಗೆ ಇದು ಹೊಸ recipe ಅನಿಸ್ಬೋದು, ನೋಡ್ಕೊಳ್ಳಿ. ಗೊತ್ತಿರೋರು ನಾನೇನಾದರೂ ತಪ್ಪು ಮಾಡ್ತಾಯಿದ್ರು ಕೂಡ ತಿಳಿಸಿ. ಓಕೆ, ಶ್ವೇತಾ ಅವರು ಕೂಡ ರೆಗ್ಯುಲರಾಗಿ ನಮಗೆ ಕಮೆಂಟ್ ಮಾಡ್ತಾ ಇರ್ತಾರೆ. ಪಾಪ ಎಷ್ಟು ಅಂದರೆ ನಮ್ಮ ಊರ ಪಕ್ಕದಲ್ಲಿ ಜಯ ಅವರು ಒಂದು ಎನ್ಕರೇಜ್ಮೆಂಟ್ ನಮಗೆ. ಪ್ರತಿ ವ್ಲಾಗಲ್ಲೂ ಒಂದು ಕಮೆಂಟ್ ಹಾಕುವಾಗ ನಿಜವಾಗ್ಲೂ ಏನೋ ಒಂದು ರೀತಿ ಹುಮ್ಮಸ್ಸಿರುತ್ತೆ ನಮಗೆ ನೆಕ್ಸ್ಟ್ ವೀಡಿಯೋ ಮಾಡುವಾಗ. ನಿಮ್ಮೆಲ್ಲರ ಕಮೆಂಟ್ನ ನಾನು ಪ್ರತಿದಿನ ಓದ್ತಾ ಇದ್ದೀನಿ. ಬಹುಶಃ ನಾನು ಇರೋ ಒಂದು ಪರಿಸ್ಥಿತಿಯಲ್ಲಿ ರಿಪ್ಲೈ ಮಾಡೋಕ್ಕಾಗದೇ ಇರ್ಬೋದು, ಬಟ್ ಎಲ್ಲದನ್ನು ನಾನು ಓದ್ತಾ ಇದ್ದೀನಿ. ಇಲ್ಲಿ ಬಾಳೆಹಣ್ಣಿಗೆ ಒಂದೆರಡು ಸ್ಪೂನಷ್ಟು ಜೀರಿಗೆ, ಹಾಗೆ ಒಂದು ಸ್ವಲ್ಪ ಉಪ್ಪು, ಮೊಸರು ಹಾಕ್ತಾಯಿದ್ದೀನಿ. ಈಗ ನಾನು ಹಾಕ್ತಾ ಇರೋದೆಲ್ಲದನ್ನು ನೀವು ಬೆಳಗ್ಗೆ ಬನ್ಸ್ ಮಾಡ್ಕೊಳ್ಳೋದಾದರೆ ರಾತ್ರಿನೇ ಇದನ್ನು ಕಲಸಿಡಿ. ನಾನು ಕಾಯಿ ಚಟ್ನಿ ಬನ್ಸ್ನ ಮಾಡ್ಕೊ ಮಾಡಿದ್ದು ತುಂಬ ಚೆನ್ನಾಗಿರುತ್ತೆ ಬನ್ಸು, ನಮ್ಮೆಲ್ರಿಗೂ ತುಂಬ ಇಷ್ಟ. ಅದು ಪ ಚೆನ್ನಾಗಿ ಫರ್ಮೆಂಟ್ ಆದರೆ ಪದ್ರ ಪದ್ರಾಗಿ ಬರುತ್ತೆ, ತುಂಬ ಚೆನ್ನಾಗಿರುತ್ತೆ, ತಿನ್ನಲಿಕ್ಕೂ ಕೂಡ ಅಷ್ಟೇ ಟೇಸ್ಟಿಯಾಗಿರುತ್ತೆ. ನಾವು ಈ ಕಡೆ ಮಂಗಳೂರು ಸೈಡ್ ಹೋದರೆ trip tour ಗಂತ ಹೋದಾಗೆಲ್ಲ ಜಾಸ್ತಿ ತಿಂತಾ ಇರ್ತೀವಿ. ಈಗಂತೂ ಎಲ್ಲ ಊರಲ್ಲೂ ಎಲ್ಲ ಹೋಟೆಲಲ್ಲೂ ನಮಗೆ ಇದು ಸಿಗುತ್ತೆ. ಈಗ ಇದಕ್ಕೆ ಒಂಚೂರು ಉಪ್ಪು, ಮೊಸರು, ಬೆಲ್ಲ, ಒಂದು ಎರಡು ಸ್ಪೂನಷ್ಟು ಸಕ್ಕರೆ ಹಾಕ್ತಾರೆ. ನಾನು ಬೆಲ್ಲ ಹಾಕಿದ್ದೀನಿ, ಸಕ್ಕರೆ ಬೇಡ ಅಂಥೇಳಿ. ಸೊ ಹಾಗೆ ಒಂಚೂರು ಸೋಡಾ, ಅಡುಗೆ ಸೋಡಾ, ಇದನ್ನು ಒಂದು ಅರ್ಧ ಸ್ಪೂನಷ್ಟು ಹಾಕಿದ್ರೂ ಸಾಕು. ಇಲ್ಲಿ ಚಿಕ್ಕ ಸ್ಪೂನ್ ತೊಗೊಂಡಿದ್ದೀನಿ ನಾನು, ಅದರಲ್ಲಿ ಅರ್ಧ ಸ್ಪೂನ್ ಲೆಕ್ಕ ಅಷ್ಟು ನೀವು ಅಡುಗೆ ಸೋಡಾನ ಹಾಕಬೇಕು. ಯಾಕಂದರೆ ಫರ್ಮೆಂಟ್ ಆಗಬೇಕಿದು, ಚೆನ್ನಾಗಿ ಫರ್ಮೆಂಟ್ ಆದರೆ ನಿಮಗೆ ಪದ್ರ ಪದ್ರಾದ ಒಂದು ಬನ್ಸ್ ತಿನ್ಲಿಕ್ಕೆ ಸಿಗುತ್ತೆ. ನೋಡ್ಬೋದು. ಇವಾಗ ಇದನ್ನು ಫಸ್ಟ್ ಮಿಕ್ಸರ್ ಮಾಡ್ಕೊಂಬೇಡ. ಇದು ಪೂರ್ತಿ ಪೇಸ್ಟ್ ಆದ ನಂತರ ಇದಕ್ಕೆ ನಾವು ಹಿಟ್ಟನ್ನು, ನಾನಿಲ್ಲಿ ಮೈದಾ ಬಳಸ್ತಾ ಇಲ್ಲ, ಗೋಧಿ ಹಿಟ್ಟನ್ನು ಹಾಕ್ತಾಯಿದ್ದೀನಿ. ಗೋಧಿ ಹಿಟ್ಟನ್ನು ಹಾಕಿ ಚೆನ್ನಾಗಿ ರುಬ್ಕೊಂಡು ಅದನ್ನು ಎಣ್ಣೆ ಸವರಿ ಇಟ್ಬಿಟ್ರೆ ರಾತ್ರಿ ಅಷ್ಟರಲ್ಲಿ ಚೆನ್ನಾಗಿ ನೆಂದಿರುತ್ತೆ, ಸಂಜೆ ಅಷ್ಟರಲ್ಲಿ. ಅಥವಾ ರಾತ್ರಿ ಕಲಸಿಟ್ರೆ ಬೆಳಗ್ಗೆ ಬ್ರೇಕ್ಫಾಸ್ಟಿಗೆ ಆ ನೆಂದಿರೋ ಹಿಟ್ಟನ್ನು ಚೆನ್ನಾಗಿ ಪೂರಿ ರೀತಿಯಲ್ಲಿ ನಾವು ಉರುಳಿನ ತೆಗೆದು ಅದನ್ನು ಚೆನ್ನಾಗಿ ಉದ್ದಿ ಕರೆದ್ರೆ ತುಂಬ ಚೆನ್ನಾಗಿರುತ್ತೆ. ಇಲ್ಲಿ ನಾನು ಪೂರಿ ಮಾಡೋದನ್ನು ತೋರಿಸಿಲ್ಲ, ಯಾಕೆ ಅಂದರೆ ಆಲ್ಮೋಸ್ಟ್ ಎಲ್ರಿಗೂ ಪೂರಿ ಮಾಡೋದು ಬರುತ್ತೆ, ಹಾಗಾಗಿ ನಾನಿಲ್ಲಿ ಪೂರಿ ಮಾಡೋಣ ಮಾಡೋದನ್ನು ತೋರಿಸಿಲ್ಲ. ಸೊ ಕ್ಷಮೆ ಇರಲಿ, ಯಾಕಂದರೆ ಬೆಳಗ್ಗೆ ನಾನು ಇದನ್ನು ಮಾಡಿಟ್ಟಿದ್ದು, ಸಂಜೆ ಅಷ್ಟರಲ್ಲಿ ಆಲ್ರೆಡಿ ದಾವಣಗೆರೆಗೆ ಹೋಗಬೇಕಾಯ್ತು. ಅಲ್ಲಿಗೆ ತೊಗೊಂಡೋಗಿ ಮಗನ ಮನೆಯಲ್ಲೇ ಇದನ್ನು ಮಾಡಿಕೊಟ್ಟೆ, ಎಲ್ಲರೂ ತಿಂದ್ವಿ. ಆದರೆ ಅಲ್ಲಿ ಕ್ಯಾಮ್ರಾ ಎಲ್ಲ ತೊಗೊಂಡೋಗಿ ನಾನು ಶೂಟ್ ಮಾಡಲಿಲ್ಲ. ಹಾಗಾಗಿ ಇದು ಪೂರಿಯ ಒಂದು ಮುಂದಿನ <laughs> ಕಂಟಿನ್ಯೂಯೇಷನ್ ಇಲ್ಲ. ಹಿಟ್ಟು ಕಲಸಿ ತೆಗೆದಿಟ್ಟಿರೋದು ಮಾತ್ರ ನೀವಿಲ್ಲಿ ನೋಡ್ಬೋದು. ಇದು ಮಂಗಳೂರು ಬನ್ಸ್ ಅಂತಲೇ ಫೇಮಸ್. ಇದಕ್ಕೆ ಬನ್ಸ್ ಅಷ್ಟೇ ಅಲ್ಲ, ಮ ಹೇಳುವಾಗಲೇ ಮಂಗಳೂರು ಬನ್ಸ್ ಅಂತ ಹೇಳ್ಬಿಡ್ತೀವಿ ಇದನ್ನು. ಕಾಯಿ ಚಟ್ನಿ ಜೊತೆಗೆ ತುಂಬ ಚೆನ್ನಾಗಿರುತ್ತೆ. ಇನ್ನು ಇದಕ್ಕೆ ಪಲ್ಯ ಜೊತೆ ತಿಂತಾರೆ, ಆಲೂಗಡ್ಡೆ ಪಲ್ಯ ಜೊತೆಗೆ, ಅವ್ರವ್ರ ಇಷ್ಟ. ಈಗ ನೋಡಿ, ನೀರು ದೋಸೆನ ನಾವು ಚಟ್ನಿ ಮಾಡಿ ತಿಂತೀವಿ, ಕಡಲೆಕಾಳು ಪಲ್ಯ ಮಾಡ್ತಾರೆ, ಅದು ಕೂಡ ತುಂಬ ಚೆನ್ನಾಗಿರುತ್ತೆ. ನಮ್ಮೆಲ್ರಿಗೂ ತುಂಬ ಇಷ್ಟ. ನನ್ನ ಫ್ರೆಂಡ್ ಮನೇಲಿ ತುಂಬ ತಿಂತಾಯಿದ್ದಿದ್ದು ನೀರು ದೋಸೆ, ಕಡಲೆಕಾಳು ಪಲ್ಯ, ಕಡಲೆ ಕರಿ ಅಂತ ಹೇಳ್ತಾರೆ ಅವರು. ತುಂಬ ಅದು ಆ ನೆನ್ನೆ ನನಗೆ ಎಷ್ಟು ಜನ ನನಗೆ ಹೇಳಿದ್ರ ನೀರು ದೋಸೆಗೆ ಮುಚ್ಚಬೇಕಿತ್ತು ಅಂತ. ಹೌದು, ನೀರು ದೋಸೆಗೆ ಮುಚ್ಚಿದ್ರೆ ಸಾಫ್ಟಾಗಿ ಬರುತ್ತೆ. ನಮ್ಮ ಮನೇಲಿ ಸಾಫ್ಟ್ ದೋಸೆ ಇಷ್ಟ ಆಗಲ್ಲ, ಅದಕ್ಕೆ ನಾನು ಸ್ವಲ್ಪ ಆ ಥರ ಎರಡೂ ಕಡೆ ಬೇಯಿಸಿ ಕೊಡ್ತೀನಿ. ಬಟ್ ಒಳ್ಳೇದಲ್ವಾ, ತೆಂಗಿನಕಾಯಿ ಎಲ್ಲ ಹಾಕಿ ರುಬ್ಬಿರ್ತೀವಿ ಅಂಥೇಳಿ ಮಾಡೋದಷ್ಟೇ. ಹಾಗೆ ಇನ್ನೇನು ಹೇಳ್ತಾಯಿದ್ರೆ, ಅರಿಶಿಣದ ಎಲೆಯಲ್ಲಿ ಹಲಸಿನ ಒಂದು ಹಣ್ಣು, ಕಾಯಿ ತುರಿ, ಬೆಲ್ಲ ಎಲ್ಲ ಹಾಕಿ ರುಬ್ಬಿ ಅದನ್ನು ಕಲಸಿ ಇಟ್ಟರೆ, ಅದನ್ನು ಅರಿಶಿಣದ ಎಲೆ ಒಳಗಿಟ್ಟು ಬೇಯಿಸಬೇಕು, ತುಂಬ ಚೆನ್ನಾಗಾಗುತ್ತೆ ಅಂಥೇಳಿ ನನಗೆ ಕಮೆಂಟ್ ಬಂದಿತ್ತು. ಸೊ ನೆಕ್ಸ್ಟ್ ಟೈಮ್ ಡೆಫಿನೆಟ್ಲಿ ಅದನ್ನು ಟ್ರೈ ಮಾಡ್ತೀನಿ. ಹೇಗಿದ್ದರೂ ಹಲಸಿನ ಹಣ್ಣು ಈಗಲೂ ಸಿಗ್ತಾಯಿದೆ, ಒಂದು ಸಲ ಮಾಡಿ ತಿನ್ನಬೇಕು. ಆ ಎಲೆಗಳಿದ್ದಾಗೆ ನಾವು ಮಾಡಿ ತಿನ್ನಬೇಕು, ಇಲ್ಲ ಅದು ಎಲೆಗಳಿಲ್ದ ಖಾಲಿ ಆದಮೇಲೆ ಸೀಸನ್ ಮುಗಿದಾಗ ನಾವು ಏನಾದ್ರು ಮಾಡ್ತೀವಿ ಅಂದರೆ ಏನೂ ಉಪಯೋಗ ಇಲ್ಲ. ಈಗ ಇಲ್ಲಿ ಗೋಧಿ ಹಿಟ್ಟನ್ನ ಹಾಕ್ಕೊಂಡಿದ್ದೀನಿ, ಇದನ್ನು ಒಂದು ರೌಂಡ್ ಮಿಕ್ಸಡ್ ಮಾಡಿಬಿಡೋಣ. ಚೆನ್ನಾಗಿ ನೀವು ನೋಡ್ತಾ ಇದ್ದೀರ ನಾನು ಕಟ್ಟೆನ ಒರೆಸ್ಕೊಳ್ತಾ ಇರೋದು. ಬಿಟ್ ನಾನು ನನಗೆ ಹೇಗೆ ಅಂದರೆ ಕೆಲಸ ಆಗ್ತಾ ಇದ್ದಂಗೆ ಅಲ್ಲಿ clean ಆಗಿಬಿಡ್ಬೇಕು, ಇಲ್ಲಾಂದರೆ ತುಂಬ ಕಷ್ಟ ಆಮೇಲೆ ಮಾಡೋದು. ಒಂದೇ ಸಲ ಒಂದು ಗುಡ್ಡೆ ರಾಶಿಯಷ್ಟು ಕೆಲಸ ಹಾಕ್ಕೊಂಡು ಮಾಡೋದು ತುಂಬ ಕಷ್ಟ ಆಗುತ್ತೆ. ಸೊ ಇಲ್ಲಿ ಹಿಟ್ಟನ್ನು ಕಲಿಸ್ತಾ ಇದ್ದೀನಿ, ಮೆತ್ತಗಾಯಿತು. ಸ್ವಲ್ಪ ಒಣ ಹಿಟ್ಟನ್ನು ಮತ್ತೆ ಹಾಕಿ ನಾನು ಚೆನ್ನಾಗಿ ಕಲಸಿದ್ದೀನಿ, ಹದನ ನೋಡ್ಕೊಂಡು ಕಲಿಸ್ತಾ ಇದ್ದೀನಿ. ಸಮಯ ಬಹುಶಃ ಇದು ಬೆಳಗ್ಗೆ ಏಳು ಗಂಟೆನೂ ಆಗಿಲ್ಲ ಅನ್ಕೋತೀನಿ. ಬೆ ನೋಡ್ಬೋದು ನೀವು, ನನ್ನ ಟೀ ರೆಡಿ ಇದೆ ಅಲ್ಲಿ ಆಲ್ರೆಡಿ. ನಾನು ಬಿಸಿನೀರು, ತಣ್ಣೀರು ಎಲ್ಲ ಕುಡಿಯೋದು, ಕಷಾಯ ಕುಡಿದು ಎಲ್ಲ ಆಗಿದೆ. ನೆಕ್ಸ್ಟು ಟೀ ಕೂಡ ಆಗಿದೆ. ಅಂದರೆ ಮೋಸ್ಟ್ಲಿ ಬಹುಶಃ ಏಳು ಗಂಟೆ ಆಗಿದೆ. ಹಿಟ್ಟನ್ನು ಕಲಸಿಟ್ಬಿಟ್ರೆ ನಂದು ಸಂಜೆಗೆ ಇದು ಡ್ಯೂಟಿ ಮುಗೀತು ಅನ್ನೋ ಒಂದು ಕಾನ್ಸೆಪ್ಟ್ ನಂದು. ಸೊ ಇಲ್ಲಿ ನೋಡ್ತಾ ಇದ್ದಿರಲ್ಲ, ಹಿಟ್ಟು ಇಷ್ಟು ಸಾಫ್ಟಾಗಿ ನಾನು ಕಲಸಿದ್ದೀನಿ. ತುಂಬ ಜನ ಈ ಜಾರನ್ನ ಕೇಳ್ತಾ ಇರ್ತಾರೆ. ಈ ಜಾರು ಪ್ರೀತಿ ಮಿಕ್ಸರ್ ಗ್ರೈಂಡ್ರದ್ದು ಆಟ ನೀಡಿಂಗ್ ಜಾರ್ ಅಥವಾ ಚಾಪರ್ ಜಾರ್. ಚಾಪರ್ ಜಾರ್ ಅಂದರೆ ನಿಮಗೆ ಅಮೆಜಾನ್ನಲ್ಲಿ ಸಿಕ್ಕತ್ತೆ. ಅಮೆಜಾನ್ನಲ್ಲಿ ಸಪ್ರೇಟಾಗಿ ತೊಗೋಬೇಕು ಅಂದರೆ ತೌಸಂಡ್ ಸಮಥಿಂಗ್ ಏನೋ ಇದೆ ಈ ಜಾರು. ತುಂಬ ಉಪಯೋಗ. ತುಂಬ ಜನ ಕೇಳ್ತಾ ಇದ್ದಿದ್ದು ಎಲ್ಲ ಮಿಕ್ಸರಿಗೆ ಬರುತ್ತಾ ಅಂತ? ಇಲ್ಲ, ಎಲ್ಲ ಮಿಕ್ಸರಿಗೆ ಬರೋಲ್ಲ, ಪ್ರೀತಿ ಮಿಕ್ಸರಿಗೆ ಮಾತ್ರ ಅದು ಬರುತ್ತೆ. ಗೊತ್ತಿಲ್ಲ ಬೇರೆ ಮಿಕ್ಸರಿಗೆ ಮತ್ತೇನಾದರೂ ಅಟ್ಯಾಚ್ಮೆಂಟ್ ತೊಗೋಬೇಕೇನೋ, ಅದನ್ನು ನನಗೆ ಐಡಿಯಾ ಇಲ್ಲ. ಬಟ್ ನಾನು ಬಳಸೋದು ಪ್ರೀತಿ ಮಿಕ್ಸರಿಗೆ ಇದು. ಸೊ ಬನ್ನಿ ಡೈರೆಕ್ಟಾಗಿ ಈಗ ಹೊಸ ಮನೆ ಹತ್ರ ಹೋಗೋಣ. ಕಿಚನ್ ಕೆಲಸ ಇದು ಕಾರ್ನರ್ ಡ್ರಾವರ್ಸ್ನ ಈ ಥರ ಮಾಡಿಸೋಣ ಅಂಥೇಳಿ ಫಸ್ಟು ಅಂದ್ಕೊಂಡೆ. ಆಮೇಲೆ ಬೇಡ, ದಿನಾ ಒಂದೊಂದು ಡಿಸೈನ್ ಚೇಂಜ್ ಮಾಡ್ತಾಯಿದ್ದೀನಿ, ಏನೇನೋ ಆಗ್ತಾಯಿದೆ. ಫೈನಲಿ ನಿಮಗೆ ತೋರಿಸ್ತೀನಿ ಎಲ್ಲಿಗೆ ಬಂದು ಏನಾಗಿದೆ ಅಂಥೇಳಿ ಒಂದು ಸ್ವಲ್ಪ ತೋರಿಸ್ತೀನಿ. ಇದು ನಡಿ ಇನಿಷಿಯಲ್ ಶುರು ಮಾಡಿದಾಗ ಈ ಥರ ಇದೆ. ಇದು ಒಂದು ಶೇಪ್ ತೊಗೊಂಡಾಗೂ ಕೂಡ ಇವಾಗ ತೋ ಇದೇ ವ್ಲಾಗಲ್ಲಿ ತೋರಿಸ್ತೀನಿ. ನನಗೆ ಇಟ್ಟು ಪಾಪ ಅವ್ರು ತೋರಿಸ್ತಾ ಇದ್ದಾರೆ ಫಸ್ಟು, ಮ್ಯಾಮ್ ಇದು ಓಕೆನಾ, ಇಲ್ಲಿ ಇದು ಬರುತ್ತೆ, ಇಲ್ಲಿ ಇದು ಬರುತ್ತೆ ಅಂತ ತೋರಿಸ್ತಾ ಇದ್ದಾರೆ. ಅದು ಏನಾಗುತ್ತೆ, ತೆಗೆಯೋದು ಹಾಕ್ಸೋದು ಈ ರೀತಿ ಒಂದು ಇನ್ನೂ ಫೈನಲ್ ಮಾಡೇ ಇರಲಿಲ್ಲ. ಹಾಗೆ ತುಳಸಿ ಕಟ್ಟೆ ಹಾಕ್ಸೋಕ್ಕೆ ನಮ್ಮ ಹುಡುಗ ನೋಡಿ ಎಷ್ಟು ಚೆನ್ನಾಗಿ ಅವ್ನು ಕೆಲಸ ಮಾಡ್ತಾನೆ ಅಂದರೆ ನಿಜವಾಗ್ಲೂ ಯಾರ ಮನೇಲಾದರೂ ಟೈಲ್ಸ್ ಕೆಲಸ ಇದ್ದರೆ ನಾನು ಹೇಳ್ತೀನಿ ಆರಾಮಾಗಿ ಇವ್ರನ್ನ ನಂಬಿಕೊಡ್ಬೋದು, ಅಷ್ಟು ಚೆನ್ನಾಗಿ ಕೆಲಸ ಮಾಡ್ತಾರೆ. ನಮ್ಮದೇ ಮನೆ ಅಂದ್ಕೊಂಡು ನಾವು ಅಲ್ಲಿ ಎದುರಿಗಿರಲೇಬೇಕಂತಿಲ್ಲ, ನಾವು ಒಂದು ಸಲ ಹೇಳಿದ್ರೆ ಸಾಕು ಪಾಪ, ಹಾಗೆ ನಮಗೆ ಏನಾದರೂ ಹೆಚ್ಚು ಕಡಿಮೆ ಆಗ್ಬೋದು ಅಂತ ನಮ್ಮನ್ನು ಕರೆದು ಕೇಳಿ ತೋರಿಸಿ ಮಾಡಿನೇ ಕೆಲಸ ಮಾಡ್ತಾರೆ. ತುಂಬ ಅಚ್ಚುಕಟ್ಟಾಗಿ ಕೆಲಸ ಮಾಡ್ತಾರೆ ಟೈಲ್ಸ್ ಕೆಲಸ. ಏನಂದರೆ ಅಪ್ಪ ಮಕ್ಕಳು ಒಂದು ಫ್ಯಾಮಿಲಿಯವರು ಅವರೇ ಇದ್ದು ಮಾಡ್ಕೊಂಡು ಹೋಗ್ತಾ ಇರೋದ್ರಿಂದ ಮನೆಯಲ್ಲೂ ಕೂಡ ತುಂಬ ಕ್ಲೀನಾಗಿ ಇಟ್ಕೊಂಡಿದ್ದಾರೆ. ಹಾಗೆ ಅವರಿಂದ ನಮ್ಗೆ ಯಾವುದೇ ಒಂದು ಇಲ್ಲಿವರೆಗೂ ಕಿರಿಕಿರಿ ಅಂತ ಅನಿಸಿಲ್ಲ. ಕಟ್ಟೆಗೆಲ್ಲ ಟೈಲ್ಸ್ ಹಾಕ್ತಾ ಹಾಕಾಗಿದೆ. ಇದು ಇನ್ನೂ ಕಂಪ್ಲೀಷನ್ ಆಗಬೇಕು, ನೋಡ್ಬೋದು ಮೂಲೆಯಲ್ಲಿ ಇನ್ನೂ ಟೈಲ್ಸ್ ಹಾಕಿಲ್ಲ. ಇದಾದಮೇಲೆ ಹೇಗೆ ಕಾಣಿಸುತ್ತೆ ಅಂತಲೂ ಕೂಡ ನಿಮಗೆ ತೋರಿಸ್ತೀನಿ ಇದೇ ವ್ಲಾಗಲ್ಲಿ. ಇದು ನಮ್ಮ ಜಗಲಿ ಕಟ್ಟೆ. ನನಗೆ ತುಂಬ most expected part in the house ಇದೆ. ನನಗೆ ತುಂಬ ಆಸೆಪಟ್ಟು ಏನೋ ಒಂದು ರೀ ವಿಶೇಷವಾಗಿ ಇದನ್ನು ಮಾಡಿಸ್ಬೇಕು ಅಂತ ಅಂದ್ಕೊಂಡು ಮಾಡಿಸ್ತಾ ಇರೋದು ಇದನ್ನೇ. ಇನ್ನು ಇದು ಫೈನಲ್ ಒಂದು ರೂಪ ಪಡ್ಕೊಂಡಾಗ ನಿಮಗೂ ನನ್ನ ತಲೆಯಲ್ಲಿ ಏನಿತ್ತು ಅಂತ ಗೊತ್ತಾಗುತ್ತೆ. ಮುಂದೆ ಬರ್ತಾ ಬರ್ತಾ ನಿಮಗೂ ಅರ್ಥ ಆಗುತ್ತೆ ನಾನು ಏನು ಮಾಡಿ ಮಾಡಿಸ್ಬೇಕು ಅಂತ ಆಸೆ ಪಟ್ಟಿದ್ದೆ ಅಂತ. ಸೊ ಬಿಟ್ಸ್ ಆ್ಯಂಡ್ ಪೀಸಸಲ್ಲಿ ನಿಮಗೆ ತೋರಿಸ್ತಾ ಇದ್ದೀನಿ. ಸೊ ಅರ್ಥ ಮಾಡ್ಕೊಳ್ತೀರ ಅನ್ಕೋತೀನಿ. ಮೇಲೆ ಹಂಚು ಹಾಕಲಿಕ್ಕೆ ಎಲ್ಲ ನೋಡ್ಬೋದು, ವೆಲ್ಡಿಂಗ್ ಮಾಡ್ತಾ ಇದ್ದಾರಲ್ಲಿ, ಕಬ್ಬಣದ ಕೆಲಸ ನಡೀತಾ ಇದೆ. ಇಲ್ಲಿ ಕಟ್ಟಿಗೆ ಹಾಕಿಸ್ಬೋದಿತ್ತಲ್ಲ ಅಂತ ನೀವು ಹೇಳ್ಬೋದು. ಡೈರೆಕ್ಟ್ ಓಪನ್ ಇದೆ ಇದು. ಅಂದರೆ ಮಳೆ ನೀರು ಬಿದ್ದು ಬಿದ್ದು ಕ್ರಮೇಣ ಕಟ್ಟಿಗೆ ಕೊಳ್ತೋಗ್ಬಿಟ್ರೆ ಮತ್ತೆ ಅದನ್ನು ತೆಗ್ಸೋದು ಹಾಕೋದು ತುಂಬ ಕಷ್ಟದ ಕೆಲಸ. ಹಾಗಾಗಿ ಕಬ್ಬಣನ ಹಾಕಿಸಿ ಪೇಂಟ್ ಮಾಡಿಸ್ಬಿಟ್ರೆ ಕಟ್ಟಿಗೆ ಕಲರ್ದು ಡ್ಯೂರೇಬಿಲಿಟಿ ಇರುತ್ತೆ ಅಂದ್ಕೊಂಡು ಆ ಡಿಸಿಷನ್ ತೊಗೊಂಡ್ವಿ ನಾವು. ಇವ್ರು ನೋಡಿ ಎಷ್ಟು ಮೆಜರ್ಮೆಂಟ್ ಮಾಡ್ಕೊಳ್ತಾನೆ ಇದ್ದರು. ನಾನು ಅವ್ರು ಮಾಡ್ತಾ ಇರೋದನ್ನ ಅವತ್ತಲ್ಲಿ ಫ್ರೀಯಾಗಿ ಕೂತಿದ್ದೆ, ಹಾಗಾಗಿ ನೋಡಿದೆ ಎಷ್ಟು ತಲೆ ಕೆಡಿಸ್ಕೊಳ್ತಾ ಇದ್ದಾರಲ್ಲ ಅಂತ. ಅವ್ರು ಹೋಗೋಕ್ಕೂ ಬಿಡಲ್ಲ, ಮೇಡಮ್ ಕೂತ್ಕೊಳ್ಳಿ, ಇದು ಫುಲ್ಲು ಒಂದು ಮೆಜರ್ಮೆಂಟ್ ಮಾಡಿ ನಿಮ್ಗೆ ಇಟ್ಟು ತೋರಿಸ್ತೀನಿ, ನೀವು ಓಕೆ ಅಂದಮೇಲೆ ನಾವು ಮುಂದಿನ ಕೆಲಸ ಮಾಡ್ತೀವಿ ಅಂದರು. ಸರಿ ಹಾಗೇ ಬಿಡಲಿ ಅಂತ ನಾನು ಕೂತ್ಕೊಂಡೆ. ಹಾಕಿದ ಮೇಲೆ ಇದು ಯಾವ ರೀತಿ ಕಾಣಿಸ್ತಾ ಇದೆ ಅಂತ ನೋಡ್ಬೋದು. ಬೃಂದಾವನ ಹಾಕ್ಸೋಕ್ಕೆ ನಾನು ಸೆಂಟ್ರಲ್ಲಿ ನೋಡ್ಬೋದು, ನೀವು ಜಾಗ ಬಿಟ್ಟಿದ್ದೀನಲ್ಲ ಅಲ್ಲಿ, ಅದು ಭೂಮಿಗೆ ಸೀದಾ ನಾವು ತುಳಸಿ ಗಿಡ ಹಾಕಿದ್ದು, ನೀರು ಹಾಕಿದಾಗ ಭೂಮಿಗೆ ಹೋಗ್ಬೇಕು, ಮಣ್ಣಿಗೆ ಹೋಗಬೇಕು ನೀರು. ಹಾಗಾಗಿ ಸೆಂಟ್ರಲ್ ಜಾಗ ಬಿ ಬಿಡಿಸಿ ಅದ್ರ ಮೇಲೆ ನಾವು ಕಟ್ಟೆನ ಇಡೋದು. ಕಟ್ಟೆಯಲ್ಲಿ ಎಷ್ಟು ಇಡಿಸುತ್ತೋ ಅಷ್ಟೇ ಎಷ್ಟು ಮಣ್ಣು ಹಾಕಿ ಗಿಡ ಹಾಕಿದ್ರೆ ತುಂಬ ದೊಡ್ಡ ಗಿಡ ಬೆಳೆಯಲ್ಲ, ಚಿಕ್ಕದಾಗಿ ಬೆಳೆಯುತ್ತೆ. ಹಾಗಾಗಿ ನಾನೇನು ಯೋಚನೆ ಮಾಡಿದೆ, ಈ ಥರನೇ ನಮ್ಮ ಅಮ್ಮನ ಮನೇಲಿ ಈ ಥರನೇ ಮಾಡಿಸಿದ್ದು ನಾವು ಮುಂಚಿಂದನೂ. ಸೊ ಸೆಂಟ್ರಿಗೆ ಜಾಗ ಬಿಡಿಸಿ ಕಟ್ಟೆನ ಇಟ್ಬಿಟ್ರೆ ಅದ್ರ ಮೇಲೆ ಗಿಡ ಚೆನ್ನಾಗಿ ಬರುತ್ತೆ. ಆಲ್ರೆಡಿ ಆರೂವರೆ ಸಮಯ, ಸಿಕ್ಕಾಪಟ್ಟೆ ಸೊಳ್ಳೆ. ಪಾಪ ಅವ್ರು ಅದರಲ್ಲೇ ಮಾಡ್ತಾಯಿದ್ರು. ಏನಂದರೆ ನಾನು ಸಿಕ್ಕೋದು ಅಪರೂಪ, ನಾನು ಇದ್ದಾಗಲೇ ಅದನ್ನು ತೋರಿಸ್ಕೊಂಬಿಡ್ಬೇಕು, ಇಲ್ಲಾಂದರೆ ಮತ್ತೆ ನಾನು ವೆಯ್ಟ್ ಮಾಡಬೇಕಲ್ಲ ಅಂತ ಕುತ್ಕೊಳ್ಳಿ ಇದನ್ನು ನೋಡಿಕೊಂಡೇ ಹೋಗ್ರಿ ಅಂತಂದರು. ನಾನು ಕುತ್ಕೊಂಡು ಅವ್ರು ಏನು ಮೆಷರ್ಮೆಂಟ್ ಮಾಡ್ತಾಯಿದ್ರು ಅದನ್ನು ಶೂಟ್ ಮಾಡ್ತಾಯಿದ್ದೆ. ಅಪ್ಪ ಮಗ ಇಬ್ಬರೂ ಎಷ್ಟು ಶ್ರಮ ಹಾಕಿ ಕೆಲಸ ಮಾಡ್ತಾರೆ. ಇವ್ರ ನಂಬರ್ ನಾನು ಕಮೆಂಟಲ್ಲಿ ಕೊಟ್ಟಿರ್ತೀನಿ, ಯಾರಿಗಾದರೂ ಅವಶ್ಯಕತೆ ಇದ್ದರೆ. ಯಾಕೆ ಅಂದರೆ ಒಳ್ಳೆಯವ್ರು ಸಿಗೋದೇ ಅಪರೂಪ ಈಗಿನ ಕಾಲದಲ್ಲಿ. ಒಳ್ಳೆ ಕೆಲಸ, ನಮ್ಮ ಕಾರ್ಪೆಂಟ್ರು ಕೂಡ ಅಷ್ಟೇ ಎಷ್ಟು ಚೆನ್ನಾಗಿ ಮಾಡ್ತಿದ್ದಾರೆ ಗೊತ್ತಾ ವರ್ಕು. ಅವ್ರದ್ದು ಟೀಮು ಅವರು ಅಷ್ಟೇ, ಸ ಗಲಾಟೆ ಇಲ್ಲ, ಗದ್ದಲ ಇಲ್ಲ, ಅವ್ರ ಪಾಡಿಗೆ ಅವ್ರು ಅಡುಗೆ ಮಾಡ್ಕೊಂಡು ಊಟ ಮಾಡಿ ಕೆಲಸ ಮಾಡ್ತಾರೆ. ಅದು ಯಾವಾಗ ಮಾಡ್ತಾರೋ, ರಾತ್ರಿನೂ ಮಾಡ್ತಿರ್ತಾರೆ, ಹಗಲು ಮಾಡ್ತಿರ್ತಾರೆ. ತುಂಬ ಒಳ್ಳೆ ಬ್ಯಾಚ್ ನಮಗೆ ಸಿಕ್ಕಿದ್ದಾರೆ. ಅವ್ರದ್ದು ಕೂಡ ನಂಬರ್ ಕೊಟ್ಟಿರ್ತೀನಿ, ಬೇಕಾದರೆ ನೀವು ನೋಡಿ. ಫೈನಲ್ ಔಟ್ಕಮ್ ಹೇಗಿದೆ ನೋಡಿ. ಇದು ಬೃಂದಾವನ ಹಾಕಿದ್ಮೇಲೆ ಬ್ಲೂ ಕಲರ್ ಕಾಣಿಸ್ತಾ ಇರೋದು ಸ್ಟಿಕ್ಕರ್, ಅದನ್ನು ತೆಗಿಬೇಕು ನಾವು. ಶಂಕು ಚಕ್ರ ನಾಮ ಅದಕ್ಕೆ ಸ್ಟಿಕ್ಕರ್ ಹಾಕಿದೆ, ಅದನ್ನು ತೆಗೆದ್ರೆ ಅದು ಒಂದು ಚೆನ್ನಾಗಿ ಕಾಣಿಸುತ್ತೆ. ಇರಲಿ, ಇನ್ನೂ ಸ್ವಲ್ಪ ದಿವಸ ಎಲ್ಲ ಮುಗಿದು ಬಿಡಲಿ ಅಂದ್ಕೊಂಡು ನಾನು ಸುಮ್ಮನಾದೆ. ಇಷ್ಟೇ ಪುಟ್ಟದಾಗೆ ಮಾಡಿಸಿದ್ದೀನಿ ನಾನು. ನನಗೆ ಸಾಕು ಅನಿಸ್ತು. ನಾನು ಹೇಳಿದ್ನಲ್ಲ, ನನ್ನ ತಲೆಯಲ್ಲೇ ಏನೇನೋ ಇದೆ, ಅದೆಲ್ಲ ಅದ್ರ ಪ್ರಕಾರ ನಾನು ಮಾಡಿಸ್ತಾ ಇದ್ದೀನಿ. ಸೊ ನಾನು ಸಂಜೆ ಇನ್ನೇನು ಗಾರ್ಡನ್ ಹತ್ರ ಬಂದು, ಮಳೆ ಬರ್ತಾಯಿತ್ತು, ಬಟ್ ತುಳಸಿ ಕಟ್ಟೆ ಎಲ್ಲ ಹೇಗೆ ಹಾಕಿದ್ದಾನೆ ನೋಡ್ಕೊಂಡು ಹೋಗೋಣ ಅಂತ ಬಂದೆ. ಒಂದಷ್ಟು ದೇವ್ರ ಪೂಜೆಗೆ ಹೂವು ಮೊಗ್ಗು ಎಲ್ಲ ತೊಗೊಂಡು ಹೋಗಬೇಕಲ್ಲ, ಅದನ್ನು ಆಯಿತು ಅಂತ ಬಂದೆ. ಸೊ ಹಾಗೆ ಕೆಲಸಗಳು ನಡೀತಾ ಇತ್ತು, ಅದನ್ನೇ ನಿಮಗೂ ಕೂಡ ತೋರಿಸ್ತಾ ಇದ್ದೀನಿ, ಬನ್ನಿ.
ಹಲೋ, ನಮಸ್ಕಾರ ಎಲ್ರಿಗೂ. ಆ್ಯಕ್ಚುಲಿ ದಿನ ಸಂಜೆ ಬರ್ತೀವಿ ಗಾರ್ಡನ್ ಹತ್ರ, ಮನೆ ಹತ್ರ ನೋಡ್ಕೊಡೋಕೆ ಏನು ಕೆಲಸ ಆಗಿದೆ ಅಂತ. ಕತ್ಲಾಗ್ತಾ ಇರ್ಬೋದು. ಇವತ್ತು ತುಳಸಿ ಕಟ್ಟೆ ಎಲ್ಲ ಹಾಕ್ತಿದ್ರು, ತುಂಬ ಚೆನ್ನಾಗಾಗಿತ್ತು. ತುಂಬ ಜನ ಹೇಳ್ತಾ ಇದ್ರಿ ಇನ್ನೂ ಸ್ವಲ್ಪ ದೊಡ್ಡದು ಹಾಕಿಸ್ಬೋದಿತ್ತು ಅಂತ. ಇಲ್ಲ, ಕೆಲವೊಂದು ಕೆಲವೊಂದು ರೀಸನ್ಸು ಎಷ್ಟಿರಬೇಕು, ಏನು ಮಾಡಬೇಕು ಅಂತ. ಸೊ ಅಷ್ಟೇ ತೊಗೊಂಡಿದ್ದೀವಿ. ನನಗೆ ಆಸೆ ಇದ್ದಂಗೆ ಹೆಂಗೆ ಹಾಕಿಸ್ಕೋಬೇಕು ಅಂತ ಆಸೆ ಇತ್ತು, ಅದೇ ರೀತಿಯಲ್ಲಿ ಹಾಕ್ಸ್ಕೊಳ್ಳೋದು ಭಾಳ ಖುಷಿ ಕೊಡ್ತಾ ಇದೆ.
ಡೈಲಿ ನಾವೇನು ಮಾಡ್ತೀವಿ ಅಂದರೆ ಊಟ ಮುಗಿಸಿದ್ಮೇಲೆ ಒಂದು ರೌಂಡ್ ವಾಕ್ ಹೋಗ್ತೀವಿ. ನಮ್ಮ ಹೊಸ ಮನೆ ತನಕ, ಅಂದರೆ ಇನ್ನೂ ಮುಂದಕ್ಕೆ ವಾಕ್ ಹೋಗಿ ಬರ್ತೀವಿ.
ಅದನ್ನ ನೋಡಿದ್ರೆ ತುಂಬ ಖುಷಿ ಆಗ್ತಾ ಇದೆ ನನಗೆ.
ಆಗ ಹೋದಾಗ ಸಮಯ ಒಂದು ಒಂಬತ್ತು ಮುಕ್ಕಾಲು ಒಂಬತ್ತುವರೆ ಆಗಿತ್ತು.
ಇನ್ನು ಈ ಮಳೆಗೆ ಗಾರ್ಡನ್ ಅಂತೂ ಸೂಪರ್.
ಹೋಗಿ ನೋಡಿದ್ರೆ ಅವ್ರು ಇನ್ನೂ ವರ್ಕ್ ಮಾಡ್ತಾಯಿದ್ರು ಪಾಪ ಟೈಲ್ಸಿಂದು.
ಅಯ್ಯೋ ಬಾರು ನನ್ನ
ಅವ್ರಿಗೆ ಪಾಪ ಅಡುಗೆ ಮಾಡ್ಕೊಂಡ್ರ ಅಂತ ಕೇಳಿದ್ವಿ. ಅವ್ರ ದಿನ ಪಾಪ ಅಡುಗೆನೂ ಆಗಿರಲಿಲ್ಲ. ಸರಿ ಅಂಥೇಳಿ ಅವ್ರಿಗೆ ಊಟ ತರಿಸಿ ಕೊಟ್ವಿ, ಯಾಕಂದರೆ ಟೈಮ್ ಆಲ್ರೆಡಿ ಲೇಟ್ ಆಗಿಬಿಟ್ಟಿತ್ತು. ತರಿಸಿ ಅವ್ರಿಗೆ ಕೊಟ್ಟು ನಾವು ಅದೆಲ್ಲ ಹಾಕೋವರೆಗೂ ನಿಂತ್ಕೊಂಡು ನೋಡಿದ್ವಿ. ಬೆಳಗ್ಗೆ ಅಂದರೆ ನೆಕ್ಸ್ಟ್ ಮಾರ್ನಿಂಗ್, ಅಂದರೆ ಇದು ಸಂಜೆ ಬಿಡಿ, ನಾನು ಶೂಟ್ ಮಾಡಿದ ಸಂಜೆ, ನೆಕ್ಸ್ಟ್ ಸಂಜೆ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ. ನೀವು ಅನ್ಬೋದು ಗ್ರನೈಟ್ ಹಾಕ್ಸ್ಬಿಟ್ಟಿದ್ದೀರಾ ಹೊರಗಡೆ, ಕಾಲು ಜಾರುತ್ತೆ ಹೆಂಗೆ ಅಂತ. ಇಲ್ಲ, ಇದ್ರ ಮೇಲೆ ಮತ್ತೆ ಪೀಸಸ್ ಬರುತ್ತೆ, ನಾನು ತೋರಿಸ್ತೀನಿ ನಿಮಗೆ. ಹೆಣ್ಮಕ್ಳು ನೋಡ್ತಾ ಇದ್ರಲ್ಲ, ಈಗಂತೂ ವಾಕಿಂಗ್ ಬರ್ತಾರೆ ಹೋಗ್ತಾರೆ, ತುಂಬ ಜನ ಬರ್ತಾರೆ ವಾಕಿಂಗ್. ಹೆಣ್ಮಕ್ಳು ಇಲ್ಲಿ ಸೇಫ್ ಅಲ್ವಾ, ಹಾಗಾಗಿ ತುಂಬ ಜನ ಬರ್ತಾರೆ, ಟ್ರಾಫಿಕ್ ಇಲ್ಲ ಏನಿಲ್ಲ ಅಂತ.
ಪರಿಸರದ ಮಧ್ಯೆ ಎಲ್ರಿಗೂ ಖುಷಿ ಆಗುತ್ತೆ. ಹಾಗೆ ನಮ್ಮ ದಿಲ್ರಾಜ್ ಮತ್ತು ಅವ್ರ ತಂದೆ ಇಬ್ಬರು ನಾನ್ ಸ್ಟಾಪ್ ವರ್ಕ್ ಅವ್ರದ್ದು. ಅದೇ ಹೇಳ್ದಲ್ಲ, ನಮ್ಮ ವರ್ಕರ್ಸ್ ಯಾವಾಗ ನಾವು ಹೋದ್ರೂ ಕೆಲಸ ಮಾಡ್ತಾನೇ ಇರ್ತಾರೆ. ನಮಗನ್ಸುತ್ತೆ ಯಾವಾಗಲೂ ಯಾವಾಗ ಅಡುಗೆ ಮಾಡ್ಕೋತಾರೋ, ಯಾವಾಗ ಊಟ ಮಾಡ್ತಾರೋ ಇವರು ಅಂತ. ಇದು ಗ್ರನೈಟ್ ಹೊರಗಡೆ ಹಾಕಿರೋದು. ಇದ್ರ ಮೇಲೆ ಮತ್ತೆ ಪೀಸಸ್ ಬರುತ್ತೆ, ಅಂದರೆ ಸ್ಕಿಡ್ ಆಗಬಾರ್ದು ವೆಹಿಕಲ್ನ ಒಳಗಡೆ ತೊಗೊಂಡು ಹೋಗುವಾಗ. ಅಂದರೆ ಆಲ್ಮೋಸ್ಟ್ ಕಾರ್ ಬರಲ್ಲ ಒಳಗೆ, ಹೊರಗೇ ಪಾರ್ಕ್ ಮಾಡ್ಬೋದು, ನಮ್ಗೆ ಜಾಗ ಇದೆ. ಟೂ ವೀಲರ್ ಆದರೂ ಒಳಗಡೆ ತರ್ತೀವಿ. ಹಾಗೆ ಇಲ್ಲಿ ಒಳಗಡೆ ಬಂದರೆ ಈ ಕಡೆ ಬೃಂದಾವನ ಕಂಪ್ಲೀಟಾಗಿ ಕೆಲಸ ಆಗಿದೆ. ಇದ್ರದ್ದು ಆಯಿತು, ನಮ್ಮ ಜಗಲಿ ಕಟ್ಟೆದು ಆಯಿತು. ಅದನ್ನು ತೋರಿಸ್ತೀನಿ ಕಂಪ್ಲೀಟ್ ಆದಮೇಲೆ ಹೇಗೆ ಕಾಣಿಸುತ್ತೆ ಅಂತ. ಕಮೆಂಟ್ ಮಾಡಿ ತಿಳಿಸಿ. ಸೊ ಇದು ತುಂಬ ಜನ ಕೇಳ್ತಾ ಇರ್ತೀರ ಅತನ್ಗುಡಿ ಟೈಲ್ಸಾ ಅಂತ. ಇಲ್ಲ, ಅತನ್ಗುಡಿ ಟೈಲ್ಸ್ ನಂಗೆ ತುಂಬ ಇಷ್ಟ. ಬ್ಯಾಂಗ್ಳೂರ್ಗೆ ಹೋಗಿ ಅತನ್ಗುಡಿ ಟೈಲ್ಸ್ನ ನೋಡಿದ ಮೇಲೆ ಅನಿಸಿದ್ದು ಬೇಡ ಇದು ಹಾಕ್ಸೋದು ಅಂತ. ಯಾಕಂದರೆ ಸಿಮೆಂಟಲ್ಲೇ ಮಾಡಿರ್ತಾರೆ, ಒಂದು ಫಿನಿಶಿಂಗ್ ಇಲ್ಲ ಟೈಲ್ಸು, ತುಂಬ ಒಂಥರ ರಫಾಗಿ ಸೈಡ್ ಎಡ್ಜಸ್ ಎಲ್ಲ ತುಂಬ ರಫ್ ಆಗಿದೆ, ಬೇಡ ಅಂತ ಡಿಸೈಡ್ ಮಾಡೇ ಬಿಟ್ವಿ. ಅದೇ ಪ್ಯಾಟರ್ನಲ್ಲಿ ವರ್ಟ್ ವೆಟ್ರಿಫೈಡ್ ತೊಗೊಂಡ್ವಿ. ಅತನ್ಗುಡಿ ಟೈಲ್ಸ್ ಅಲ್ಲ ಇದು, ಅದೇ ಪ್ಯಾಟರ್ನ್ ಅತನ್ಗುಡಿ ಪ್ಯಾಟರ್ನಲ್ಲೇ ವೆಟ್ರಿಫೈಡ್ನ ತೊಗೊಂಬಂದ್ವಿ. ಇದು ಬ್ಯಾಂಗ್ಳೂರಿಂದ ತಂದಂಥ ಟೈಲ್ಸ್ ಇದು. ತುಂಬ ನನಗೆ ಖುಷಿ ಕೊಟ್ಟಂಥ ಟೈಲ್ಸ್ ಅಷ್ಟು ಜಾಗದಲ್ಲೂ. ಯಾಕಂದರೆ ಇಡೀ ಮನೆ ನಾವು ತುಂಬ ಬೀಚ್ ಮತ್ತು ವೈಟ್ ಇದೇ ಥರ ನಾವು ಸೆಲೆಕ್ಟ್ ಮಾಡಿದ್ದೀವಿ. ಬಟ್ ಆಚೆ ಕಡೆ ಗೇಟ್ ಹತ್ರ ಮೀನ್ಸ್ ಕಾಂಪೌಂಡ್ ಹತ್ರ ಮಾತ್ರ ನಮಗೆ ರೆಡ್ ಇರಲಿ ಅಂತ ಏನೋ ಸೆಲೆಕ್ಟ್ ಮಾಡಿದ್ವಿ. ದೇವ್ರ ಮನೆಗೆ ಕೂಡ ಸೇಮ್ ಟೈಲ್ಸ್ ಹಾಕ್ಸಿರೋದು. ಯಾರೋ ಕೇಳ್ತಾ ಇದ್ರಿ ನಿಮ್ಮ ದೇವ್ರ ಮನೆಗೆ ಹಾಕ್ಸಿರೋ ಟೈಲ್ಸ್ ತೋರಿಸಿ ಅಂತ. ಸುಮಾರು ಪಿ ಒ ಪಿ ಹಾಕ್ಸ್ಬಿಟ್ಟಿದ್ದೀವಿ ಎಲ್ಲ ಕಡೆಗೂ. ಪಿ ಒ ಪಿ ಹಾಕ್ಸಿರೋದ್ರಿಂದ ನಿಮಗೆ ಕೆ ನೆಲ ನೋಡಲಿಕ್ಕೆ ಟೈಲ್ಸ್ ಕಾಣಿಸಲ್ಲ, ಕ್ಲೀನಾಗಿ ಗೊತ್ತಾಗಲ್ಲ. ಈಗಲೇ ಎಲ್ಲ clean ಆದಮೇಲೆ ಒಂದು ಐಡಿಯಾ ಸಿಗುತ್ತೆ. ಸೊ ಕಿಚನ್ ಆಲ್ಮೋಸ್ಟ್ ಸೆಟಪ್ ಆಗಿದೆ. ಬನ್ನಿ ನೋಡೋಣ, ತೋರಿಸ್ತೀನಿ ನಿಮ್ಗೆ ಏನಂತ ಹೇಳ್ತೀನಿ, ಅರ್ಥ ಆಗ್ಬೋದು. ಇದು ಇಲ್ಲಿ ಕಿಚನ್ ಎಂಟ್ರ್ ಆದಮೇಲೆ ಇಲ್ಲಿ ಫ್ರಿಜ್ ಬರುತ್ತೆ, ಫ್ರಿಜ್ ಪಕ್ಕ ಟಾಲ್ ಯೂನಿಟ್ ಬರುತ್ತೆ, ಅವನ್ ಬರುತ್ತೆ. ಇದು ಕಾರ್ನರಲ್ಲಿ ಒಂದು ಕ್ಯಾಬಿನೆಟ್ ಮಾಡಿಸಿದ್ದೀನಿ ಈ ಥರ. ಇದಕ್ಕೆ ಡೋರ್ ಬರುತ್ತೆ. ಡೋರ್ ತೆಗೆದ್ರೆ ಒಳಗಡೆ ರೂಮ್ ಅಂತ ಅನ್ಕೋಬೋದು ನೀವು. ಒಳಗಡೆ ಫುಲ್ ಶೆಲ್ಫ್ ಬರುತ್ತೆ. ಈಗ ನಮ್ಮ ತುಪ್ಪದ ಡಬ್ಬಿ, ಚಟ್ನಿ ಪುಡಿಗಳು, ಏನೇ ಡಬ್ಬಿಗಳಿದ್ರೂ ಒಳಗಡೆ ಇಟ್ಕೊಂಡ್ಬಿಡ್ಬೋದು. ಹಾಗೆ ಹೊರಗಡೆ ತೆಗಿಲಿಕ್ಕೂ ಇಡಲಿಕ್ಕೂ ತುಂಬ ಈಸಿ, clean ಮಾಡ್ಕೊಳ್ಳಿಕ್ಕೂ ತುಂಬ ಈಸಿ. ಈ ಒಂದು ಕಾನ್ಸೆಪ್ಟ್ ಮಾಡಿಸಿದೆ. ಹಾಗೆ ಇಲ್ಲೆಲ್ಲ ಟ್ರಾಲೀಸ್ ಬರುತ್ತೆ, ತಾಲಿ ಟ್ರೇಸ್ ಬರುತ್ತೆ. ಈ ಕಡೆಯಲ್ಲಿ ಡಿಶ್ ವಾಷರ್ ಬರುತ್ತೆ. ಇಲ್ಲೇನು ಕೆಳಗಡೆ ನೀವು ಕೇಬಲ್ ನೋಡ್ತಾ ಇದ್ದೀರಲ್ಲ, ಅಲ್ಲಿ ಡಿಶ್ ವಾಷರ್ ಬರುತ್ತೆ. ಡಿಶ್ ವಾಷರ್ ಪಕ್ಕದಲ್ಲಿ ಇದು ವಿಕರ್ ಬಾಸ್ಕೆಟ್ಸ್ ಬರುತ್ತೆ. ಅಂದರೆ ಈರುಳ್ಳಿ ಅದೆಲ್ಲ ಇಡಲಿಕ್ಕೆ ವಿಕರ್ ಬಾಸ್ಕೆಟ್ಸ್ ಬರುತ್ತೆ. ಇದು ನನ್ನ store room, most essential part of the house store room. ಇಲ್ಲಿ ಅಕ್ಕಿ ಚೀಲ, ತೆಂಗಿನಕಾಯಿ, ಮಂಡಕ್ಕಿ ಚೀಲ ಅದೆಲ್ಲ ಇಟ್ಕೊಳ್ಳಿಕ್ಕೆ ಒಂದು ಸ್ಟೋರ್ ರೂಮ್ ಬೇಕೇ ಬೇಕು. ಇದಕ್ಕೊಂದು ಫ್ಲೂಟ್ ಗ್ಲಾಸ್ದು ಡೋರ್ ಕೂಡ ಬರುತ್ತೆ. ಬನ್ನಿ ಇವಾಗ ನಮ್ಮ ಆಚಾರ್ಯರು ಅಂದರೆ ಕಾರ್ಪೆಂಟ್ರನ್ನ ಮಾತಾಡ್ಸೋಣ.
Parashuram ji ಯಾ ಪೇ ದೇಖೆ. ಹಾಂ, ನೀವಿಲ್ಲಿ ನೋಡ್ತಾ ಇರೋದು ಪರಶುರಾಮ್ ಅವರು. ಇವರು ಮೂಲತಃ ರಾಜಸ್ಥಾನದವರು ಆದ್ರೂ, ರಾಜಸ್ಥಾನನಾ? ಹಾಂ, ಜೋಧ್ಪುರ್. ಜೋಧ್ಪುರಿಂದ ಬಂದಿದ್ರು ಅವರು ಪರ್ಮನೆಂಟಾಗಿ ನಮ್ಮ ಕರ್ನಾಟಕದಲ್ಲೇ ಹೆಚ್ಚು ವರ್ಕ್ ಮಾಡ್ತಾ ಇರೋದು. ನಿಜವಾಗ್ಲೂ ಹೇಳ್ತೀನಿ, ಇಷ್ಟು ಸಮಾಧಾನವಾಗಿ ಕೆಲಸ ಮಾಡೋಕ್ಕೆ ಸಿಗೋದು ನಮ್ಗೆ ತುಂಬಾ ಅಪರೂಪ ಅಂತ ಅನ್ಕೋಬೋದು.
ಇದು ಸಂಜೆಯ ಒಂದು ವ್ಯೂ. ಅಂದರೆ ಸಂಜೆ ಟೈಮ್ ಹೋಗಿ ಕೆಲಸ ಎಲ್ಲ ನಡೀತಾ ಇರುತ್ತಲ್ಲ, ಒಂಚೂರು ನೋಡ್ಕೊಂಡು ಕೂತ್ಕೊಂಡಾಗ ಸುಮಾರು ಆರೂವರೆ ಆಗಿತ್ತು ಟೈಮು.
ಏನೇ ಹೇಳಿ ಒಂದು ನಗ್ನಗ್ತಾ ಮಾಡಿಕೊಡ್ತಾರೆ ಕೆಲಸನ. ತುಂಬ ಚೆನ್ನಾಗಿದೆ. ಒಂದು ಅಂದರೆ ಟ್ಯಾಲೆಂಟ್ ಹೆಂಗಿರಬೇಕು ಅಂದರೆ ನಾವು ಏನಾದ್ರು ಹೇಳಿದ ತಕ್ಷಣ ಕ್ಯಾಚ್ ಮಾಡೋ ಥರ ಇರಬೇಕು.
ಮೊಗ್ಗು ಹೂವೆಲ್ಲ ತೊಗೊಂಡು ನಾನು ಕೂತ್ಕೊಂಡೆ ಸ್ವಲ್ಪ ಹೊತ್ತು.
ಅದೊಂದು ತುಂಬ ಅನುಕೂಲ ಆಗಿದೆ.
ಹಾಗೆ ಆ ಒಳ್ಳೆ ಗಾಳಿ, ಆ ನೇಚರ್ ನೋಡ್ತಾ ನಿಜವಾಗ್ಲೂ ಖುಷಿಯಾಗತ್ತೆ. ಯಾವಾಗಲೂ ನನ್ನ ಒಂದು ಪುಟ್ಟ ಪ್ರಯತ್ನ ನಿಮಗೂ ಕೂಡ ಒಂಚೂರು ತೋರಿಸೋಣ ಅಂಥೇಳಿ. ಸೊ ಕಂಪ್ಲೀಟ್ ವೀಡಿಯೋ ಹೇಗನ್ನಿಸ್ತು, ಇಷ್ಟ ಆದರೆ ಗೊತ್ತಲ್ಲ, ಪ್ಲೀಸ್ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ನಿಮ್ಮ ಒಂದು ಅನಿಸಿಕೆನೂ ಕೂಡ ಧಾರಾಳವಾಗಿ ಶೇರ್ ಮಾಡಿ. ಮೋಸ್ಟ್ welcome. ಹಾಗೆ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಈ ವಿಡಿಯೋನ ಶೇರ್ ಮಾಡಿ, ಯಾರಿಗಾದರೂ ಹೆಲ್ಪ್ ಆಗ್ಬೋದು. ಹಾಗೆ ಮನೆ ಕಟ್ಸೋರಿದ್ರೆ ಅವರಿಗೆ ತಕ್ಕ ಮಟ್ಟಿಗೆ ಏನಾದರೂ ಒಂದು ಟಿಪ್ಸ್ ಸಿಗ್ಬೋದು. ಹಾಗಾಗಿ ನಾನು ಚಿಕ್ಕ ಚಿಕ್ಕದನ್ನು ತೋರಿಸ್ತಾ ಇರ್ತೀನಿ. ಹಾಗೆ ಇತ್ತೀಚೆಗಂತೂ ಸಿಕ್ಕಾಪಟ್ಟೆ ಕಮೆಂಟ್ ಸ್ಟಾರ್ಟ್ ಆಗಿಬಿಟ್ಟಿತ್ತು, ಮನೆ ತೋರಿಸ್ತಾ ಇಲ್ಲ ತೋರಿಸ್ತಾ ಇಲ್ಲ, ಏನು ವರ್ಕ್ ನಡೀತಾ ಇದೆ ತೋರಿಸಿ ಅಂತ. ತುಂಬ ಹೈ ಸ್ಪೀಡಲ್ಲಿ ನಾವು ಮುಗಿಸ್ತಾ ಇಲ್ಲ ಮನೆನ, ತುಂಬ ಲೋ ಪೇಸಲ್ಲೇ ಹೋಗ್ತಾ ಇದ್ದೀವಿ. ನಮಗೆ ಚಿಕ್ಕ ಚಿಕ್ಕದಾಗಿ ಆದ್ರೂ ನೀಟಾಗಿ ಆಗಬೇಕು ಅಂತ ಅದಕ್ಕೆ ತಕ್ಕಂಗೆ ನಮ್ಮ ವರ್ಕರ್ಸ್ ಎಷ್ಟು ಸಮಾಧಾನವಾಗಿ ಕೆಲಸ ಮಾಡ್ತಾಯಿದ್ದಾರೆ. ನಾವು ಎಷ್ಟು ಸಲ ಇದು ಅಲ್ಲಿ ಬರಲಿ ಇದು ಇಲ್ಲಿ ಬರಲಿ ಅಂದರೆ ಓಕೆ ನಗ್ತಾನೆ, ನಮ್ಮ ಕಾರ್ಪೆಂಟರ್ ಅಂತೂ ನಗ್ತಾ ನಗ್ತಾನೇ ಮಾತಾಡ್ತಾ ಇರ್ತಾರೆ. ಅಷ್ಟು ಚೆನ್ನಾಗಿ ವರ್ಕ್ ಮಾಡಿಕೊಟ್ಟಿದ್ದಾರೆ. ಹಾಗೆ ಟೈಲ್ಸ್ ಅವ್ರು ಯಾವಾಗಲೂ ಒತ್ತಿ ಒತ್ತಿ ಹೇಳ್ತಾ ಇರ್ತೀನಿ ನಾನು. ಹಾಗೆ ನಮ್ಮ ಫ್ಯಾಬ್ರಿಕೇಷನ್ ಮಾಡಿದವರು ಕೂಡ ಅಷ್ಟೇ, ಅವ್ರು ಮಾತಾಡಿದ್ದೇ ನಮಗೆ ಕೇಳಿಸಿಲ್ಲ, ಅಷ್ಟು ಸಮಾಧಾನದ ವ್ಯಕ್ತಿ, ತುಂಬ ಒಳ್ಳೆಯವರು. ಪೇಂಟಿಂದು ಗೊತ್ತಾಗಬೇಕಂದ್ರೆ ನಮ್ಮ ಮನೆ ಕಂಪ್ಲೀಟ್ ಆಗಬೇಕು, ಆಗಲೇ ನಿಮಗೂ ಒಂದು ಐಡಿಯಾ ನನಗೂ ಒಂದು ಐಡಿಯಾ ಬರುತ್ತೆ ಹೇಳಲಿಕ್ಕೆ. ಸೊ ಆಲ್ಮೋಸ್ಟ್ ನಾನು ಹೇಳ್ದೆನಲ್ಲ, ತುಂಬ ಅಪರೂಪ ಈ ಥರ. ಯಾಕಂದ್ರೆ ನಾವು ಸುಮಾರು ಮನೆಗಳನ್ನು ಕಟ್ಸಿದ್ದೀವಲ್ಲ, ಎಲ್ಲೂ ಕೂಡ ಇಷ್ಟು ಒಳ್ಳೆ ಟೀಮ್ ನಮಗೆ ಸಿಕ್ಕಿಲ್ಲ, ನಮ್ಮ ಆರ್ಕಿಟೆಕ್ಟಿಂದ ಹಿಡಿದು ಎಲ್ರೂ. ಸೊ ಗೊತ್ತಲ್ಲ, ವೀಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ. Thank you.